ನಿಮ್ಗೆ ಯಾವುದೇ ಸಂದರ್ಭಗಳಲ್ಲಿ, ಯಾವುದೇ ಸ್ಥಳಗಳಲ್ಲಿ, ಎಲ್ಲೇ ಆಗಿರ್ಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಯಿಂದ ತೊಂದರೆ ಆಗಿರ್ಬೋದು ಅಥವಾ ನಿಮ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ವೈಯಕ್ತಿಕ ಸಮಸ್ಯೆಗಳು ಇರ್ಬೋದು, ಕೌಟುಂಬಿಕ ಸಮಸ್ಯೆ ಇರ್ಬೋದು, ಪಬ್ಲಿಕ್ ನಲ್ಲಿ ಯಾರಾದ್ರೂ ನ್ಯೂಸೆನ್ಸ್ ಮಾಡುವಂತ ಸಂದರ್ಭಗಳಿರ್ಬೋದು, ಅಥವಾ ನೀವೇ ಯಾವುದೇ ಆಗಿರ್ತಕ್ಕಂಥ ಟ್ರೇ ಟ್ರಾವೆಲ್ಸ್ ಮಾಡಬೇಕಾದ್ರೆ ಏನಾದ್ರೂ ನಿಮಗೆ ಹಗಲೊತ್ತು ಅಥವಾ ರಾತ್ರಿ ಹೊತ್ತು ಯಾವುದೇ ಸಮಸ್ಯೆ ಬಂದರೂ ಕೂಡ ನಿಮಗೆ ಪೊಲೀಸರ ತುರ್ತು ಅವಶ್ಯಕತೆ ಐತಿ ಅನ್ನುವಂಥ ಸಂದರ್ಭಗಳಲ್ಲಿ ನಿಮಗೆ ಪೊಲೀಸ್ ಠಾಣೆ ದೂರ ಇತ್ತಪ್ಪ ಅನ್ನುವಂಥದ್ದು ಏನಾದ್ರೂ ಆ ಟೈಮ್ನಲ್ಲಿ ಕಂಡ್ರೆ ನೀವು ಒನ್ ಒನ್ ಟೂ ಈ ನಂಬರ್ಗೆ ಕಾಲ್ ಮಾಡಿದ್ರೆ ಡೈರೆಕ್ಟ್ ಆಗಿ ಬಳ್ಳಾರಿ, ಸಾರಿ, ಬೆಂಗಳೂರು ಕಂಟ್ರೋಲ್ ರೂಮಿಗೆ ಕಾಲ್ ಹೋಗುತ್ತೆ.
ಅಲ್ಲಿಗೆ ಹೋಗಲ್ಲ ಸರ್. ಕಟ್ ಮಾಡಿ.
ಆ ಬೆಂಗಳೂರು ಕಂಟ್ರೋಲ್ ರೂಮ್ನವರು ನಮಗೆ ನಿಮ್ಮ ಮೆಸೇಜ್ ತಗೊಂಡ್ಬಿಟ್ಟು ನಿಮ್ಮ ಪ್ರಾಬ್ಲಮ್ನ ಕೇಳ್ಕೊಂಡ್ಬಿಟ್ಟು ನಮ್ಮ ಹೊಸಪೇಟೆ ಕಂಟ್ರೋಲ್ ರೂಮ್ಗೆ ಮೆಸೇಜ್ ಪಾಸ್ ಮಾಡ್ತಾರೆ. ಹೊಸಪೇಟೆ ಕಂಟ್ರೋಲ್ ರೂಮ್ನವರು ನಮಗೆ ಡೈರೆಕ್ಟ್ ಆಗಿ ನಮ್ಮ ವೆಹಿಕಲ್ಗೆ ಮೆಸೇಜ್ ಬರುತ್ತೆ, ಸೋ ಅಂಡ್ ಸೋ ಇಂಥ ವ್ಯಕ್ತಿ ಇಂಥ ಏನೋ ಪ್ರಾಬ್ಲಮ್ ಆಗಿದೆಯಂತೆ, his family as personally as public ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಈ ತರ ಆಗಿದೆ, ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಬೇಕು ಅಂತಂದ್ಬಿಟ್ಟು ನಮಗೆ ಫೋನ್ ಮಾಡಿ ಮೆಸೇಜ್ ಮಾಡ್ತಾರೆ. ನಾವು ಇಮಿಡಿಯೇಟ್ ಆಗಿ ವಿತ್ ಇನ್ ಈ ಪ್ರೋಗ್ರೆಸ್ ಎಲ್ಲ ನಡೆಯುವಂಥದ್ದು ಕೇವಲ ಒಂದರಿಂದ ಎರಡು ನಿಮಿಷಗಳ ಒಳಗಡೆ. ನೀವು ಒನ್ ಒನ್ ಟೂಗೆ ಕಾಲ್ ಮಾಡಿದ್ರೆ ನಿಮಗೆ ನಾವು ನಿಮಗೆ ಫೋನ್ ಮಾಡಿದಾಗ ವಿತ್ ಇನ್ ಟೂ ಮಿನಿಟ್ಸ್ ಒಳಗೆ ನಿಮಗೆ ನಾವು ರಿಪ್ಲೈ ಮಾಡ್ತೀವಿ. ಸ್ಕೂಲ್ ವೆಹಿಕಲ್ಗಳು ಆಕ್ಸಿಡೆಂಟ್ ಆಗ್ತಾ ಇದಾವೆ. ನೀವು ಮೊನ್ನೆ ರಾಯಚೂರಲ್ಲಿ ರೀಸೆಂಟ್ ಆಗಿ ನೋಡಿರ್ಬೋದು.
E R S S ಎಮರ್ಜೆನ್ಸಿ ರೆಸ್ಪಾನ್ಸ್ ಸಪೋರ್ಟ್ ಸಿಸ್ಟಮ್ ತುರ್ತು ಸಂದರ್ಭಗಳಲ್ಲಿ ನಾಗರಿಕರಿಗೆ ದೇಶಾದ್ಯಂತ ಏಕ ಸಂಖ್ಯೆ ಒನ್ ಒನ್ ಟೂ ಆಧಾರಿತ ತುರ್ತು ಪ್ರತಿಕ್ರಿಯೆ ವ್ಯವಸ್ಥೆ ಜಾಗೃತಿ ಕಾರ್ಯಕ್ರಮವನ್ನು ಜ್ಞಾನಭಾರತಿ ಸಮೂಹ ಸಂಸ್ಥೆಗಳ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಸೊ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಆಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. ಪೊಲೀಸ್ ಇಲಾಖೆಯವರು ಯಾವ್ಯಾವ ಪ್ರೈವೇಟ್ ಸ್ಕೂಲಲ್ಲಿ ಬಸ್ಗಳಿದಾವೆ ಆ ಸ್ಕೂಲ್ಗಳಿಗೆ ಭೇಟಿ ನೀಡಿ ಇದಕ್ಕೆ ಒಂದು ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಅವರಿಗೆ ಹೋಗಿ ಈ ರೀತಿಯಾಗಿರ್ತಕ್ಕಂಥ ತಿಳಿ ಹೇಳುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ನಾವು ಇಲ್ಲಿಗೆ ಬಂದಿದ್ವಿ.
ಶಾಲಾ ವಾಹನ ಚಾಲಕ ಮತ್ತು ಶಾಲಾ ಸಿಬ್ಬಂದಿಯವರಿಗೆ ಶಾಲಾ ವಾಹನದ ಬಗ್ಗೆ ಸುಸ್ಥಿತಿಯಲ್ಲಿಟ್ಟುಕೊಳ್ಳುವ ಬಗ್ಗೆ ಹಾಗೂ ವಾಹನದ ದಾಖಲಾತಿಗಳನ್ನು ಪರಿಶೀಲಿಸಿ ಚಾಲಕರಿಗೆ ವಾಹನವನ್ನು ಚಲಾಯಿಸುವಾಗ ಅನುಸರಿಸಬೇಕಾದ ಮಾಹಿತಿಗಳನ್ನು ತಿಳಿಸಲಾಯಿತು.
ದಯಮಾಡಿ ಸ್ಕೂಲ್ ಡ್ರೈವರ್ಸ್ ಯಾರಿದ್ರೆ ದಯಮಾಡಿ ಫಸ್ಟ್ ಆಫ್ ಆಲ್ ನಿಮ್ಮ ಡಿ ಎಲ್ ಅನ್ನ ಪಕ್ಕ ಇಟ್ಕೊಂಡ್ಬರ್ಬೇಕು. ಈ ಡಿ ಎಲ್ ಇಲ್ದೇ ಯಾವುದೇ ಕಾರಣಕ್ಕೂ ಗಾಡಿಯನ್ನ ಚಲಾಯಿಸಬಾರ್ದು. ಫಸ್ಟ್ ಆಫ್ ಆಲ್ ನೀವು ಡಿ ಎಲ್ ಅನ್ನ ಕಂಪಲ್ಸರಿ ಇಟ್ಕೋಬೇಕು. ಅದನ್ನ ಸ್ಕೂಲ್ ಮೇಂಟೈನ್ ಮಾಡಬೇಕು.
ಮಕ್ಕಳನ್ನು ಶಾಲೆಗೆ ಕರೆತರುವಾಗ ಶಾಲಾ ಸಮಯಕ್ಕಿಂತ ಮುಂಚಿತವಾಗಿ ಬರುವ ಮತ್ತು ರಸ್ತೆಯಲ್ಲಿ ಅವಸರ ಮಾಡದೆ ನಿಧಾನವಾಗಿ ವಾಹನವನ್ನು ಚಲಾಯಿಸುವ ಸೂಕ್ತ ಸಲಹೆ ಸೂಚನೆಗಳನ್ನು ಈ ಸಂದರ್ಭದಲ್ಲಿ ನೀಡಲಾಯಿತು.
School principals, sir, college principal, school head master ದಯಮಾಡಿ ಅದನ್ನ ಅವಾಗ ಅವಾಗ ಚೆಕ್ ಮಾಡ್ಕೋಬೇಕು. ಕೆಲವೊಂದ್ಸಲ ಡಿ ಎಲ್ ಕಳ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದನ್ನ ಮತ್ತೆ ಮಾಡಿಸ್ಕೊಳ್ಬೇಕು. ಡಿ ಎಲ್, R C, vehicle.
ಅದನ್ನು ಜೆ ಸಿ ಸರ್ ಬೈದು ನಿಲ್ಲಿಸಿದ್ದಾರೆ. ಅವ್ನು ನೆಕ್ಸ್ಟ್ ವೀಡಿಯೋ ಕಾಲಿಗೆ ಹೋದ್ಮೇಲೆ ಒಬ್ಬರು ಪೊಲೀಸ್ ಯೂನಿಫಾರ್ಮ್ ಹಾಕೊಂಬಂದು ಕೂತ್ಕೊಳ್ತಾರೆ ನಿಮಗೆ ವೀಡಿಯೋ ಕಾಲಲ್ಲಿ ಅವನ ಜೊತೆ. ಅವ್ರೇನು ಮಾಡೋಕ್ಕೆ ಶುರು ಮಾಡ್ತಾರೆ, ನಿಧಾನವಾಗಿ ನಿಮ್ಮದು ಆಧಾರ್ ಕಾರ್ಡ್ ನಂಬರು, ನಿಮ್ಮದು bank accounts ಇದೆಲ್ಲ ಕೇಳಕ್ಕೆ ಶುರು ಮಾಡ್ತಾರೆ.
one one two ಮತ್ತು ಸೈಬರ್ ಕ್ರೈಮ್, ಫೇಸ್ಬುಕ್, ಟ್ವಿಟರ್ ಇತರೆ ಸಾಮಾಜಿಕ ಜಾಲತಾಣಗಳ ಬಗ್ಗೆ ಮಾಹಿತಿಯನ್ನು KUDLIGI ಪೊಲೀಸ್ ಠಾಣೆಯ ಆರಕ್ಷಕರಾದ ಬಸಪ್ಪ ಬದ್ದಿ ಹಾಗೂ ಜೆ ಆರ್ ರಾಜು, ಜ್ಞಾನಭಾರತಿ ಆಡಳಿತ ಅಧಿಕಾರಿಗಳು ನೀಡಿದರು.
ನಾನು ಅಲ್ಲಿಗೆ ನಿಲ್ಲಿಸಿದೆ. ಅದನ್ನು ಫಸ್ಟ್ ಯಾರು ಎಕ್ಸ್ಪೀರಿಯನ್ಸ್ ಆಗಿತ್ತೋ ನನಗೆ ಫಸ್ಟ್ ಫೋನ್ ಕಟ್ ಮಾಡಿ ಸರ್, ನನಗೆ ಈ ಥರ ಆಗಿದೆ ಅಂತ. ಅವ್ರು ನನಗಿನ್ನ ಎರಡು ಸ್ಟೆಪ್ ಮುಂದೆ ಹೋಗಿದ್ದಾರೆ. ಅದನ್ನು ಜೆ ಸಿ ಸರು ಅವತ್ತೋಗಿ ಸ್ಟಾಪ್ ಮಾಡಿದ್ದಾರೆ. Recently three four days back even my wife also got the same call. ನನ್ನ ವೈಫ್ ಕೂಡ ಅದೇ ಕಾಲ ಕಾಲ್ ಬಂದಿದೆ. ಅವಳನ್ನು ತ್ರೀ ಫೋರ್ ಸ್ಟೆಪ್ ಆಲ್ರೆಡಿ ಹೋಗಿ ಡಾಟಾ ಕೊಡ್ತಾ ಇರ್ಬೇಕಾದ್ರೆ ನಾನೇ ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಏನೂ ಆಗಲ್ಲ ಅಂತ. ಬಹುಶಃ ಈ ಥರ ಮೆಸೇಜ್ ನಿಮಗೆ ಯಾರಿಗೆ ಬೇಕಾದರೂ ಬರ್ಬೋದು. ನಿಮ್ಮನ್ನು ಮೆಸ್ಮರೈಸ್ ಮಾಡ್ತಾರೆ, ಈ ನಂಬರ್ ಹಿಂಗಾಗಿದೆ, ನೀವು ಕ್ರೈಮ್ ಬ್ರಾಂಚಲ್ಲಿ ನಿಮಗೆ ರಿಜಿಸ್ಟರ್ ಆಗಿದೆ, ಈ ಅವ್ರು ಕೇಳಿದ ಡೀಟೇಲ್ ಎಲ್ಲ ಕೇಳಿ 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 ಲಾಸ್ಟ್ಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ಗೆ, ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗೆ, ನಿಮ್ಮ ಪ್ಯಾನ್ ನಂಬರ್ಗೆ ಕೈ ಹಾಕ್ತಾರೆ ಅವರು.
So it's a God grace, J C sir ಅಲ್ಲಿ ಸೇಫ್ ಮಾಡಿದರು.
ಇದು ಇಪ್ಪತ್ತೈದು ಸಾವಿರ ಕೊಟ್ಟರೆ ಐವತ್ತು ಸಾವಿರ ಕೊಡ್ತೀನಿ ಅಂತೇಳಿ. ಹಾಗೆ ಅವರು ಎರಡು ಲಕ್ಷ ತನಕ ಎಷ್ಟೋ ಹೋಗಿದ್ದಾರೆ, ಎಂಟು ಲಕ್ಷ ತನಕ ಹೋಗಿದ್ದಾರೆ. ಅಕೌಂಟ್ಗೆ ಪೇತ್ ಅಮೌಂಟ್ ಹಾಕಿ ಇದು ಬಂದಿದೆ ನೋಡು ಅಂತ ಹೇಳ್ತಿದಾರೆ. ಆದರೆ ಆ ಲಾಸ್ಟಿಗೆ ಹೋಗಿ ಬಳ್ಳಾರಿಯಲ್ಲಿ ಆ ಸೈಬರ್ ಕ್ರೈಮ್ ಬ್ರಾಂಚ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮಾಡಿದ್ರು. ಅದಿನ್ನೂ ಬಂದಂಥ ಅಮೌಂಟ್ ಇನ್ನೂ ಬಂದಿಲ್ಲ, ಬರೋದಿಲ್ಲ. ಹೌದಾ? ಎಲ್ಲ ಔಟ್ ಆಫ್ ಸ್ಟೇಟ್ ಇರ್ತದೆ. ಇನ್ನೊಂದು ಆಲ್ಮೋಸ್ಟ್ ಆಲು ನಮ್ಮ ಎಸ್ ಬಿ ಐ ಅಕೌಂಟ್ ಇರೋರಿಗೆ ಫೋನ್ ಬರೋದು ಜಾಸ್ತಿ. ಇಲ್ಲಿ ಸಾಮಾನ್ಯವಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಯಾರೋ ಅಕೌಂಟ್ ಇದಾವೋ ಅವ್ರಿಗೆ ಮಾತ್ರ ಕಾಲ್ ಬರೋದು. ಈಗ ನಮ್ಮ B D C C bank, ನಮ್ಮ ಸ್ಟೇಟ್ನಲ್ಲಿರುವಂಥ ಬ್ಯಾಂಕ್ಗಳಿಗೆ ಯಾವುದೇ ಕಾಲು ಬರಲ್ಲ. ತಿರ್ಗಿ ಕನ್ನಡ ಮಾತಾಡಲ್ಲ ಅವರು. ಆಲ್ಮೋಸ್ಟ್ ಅಲ್ಲಿ ಉರ್ದು, ಹಿಂದಿ, ಇಂಗ್ಲೀಷ್ ಮಾತಾಡ್ತಾರೆ. ನಾವು ಕನ್ನಡ ಮಾತಾಡಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ. ಹೌದಾ? ಹಂಗಾಗಿ ನಾವು ಅರ್ಧ ಬರ್ಧ ಇಂಗ್ಲೀಷ್ ಕಲ್ತ್ಕೊಂಡು ನಾವು ಏನೋ ಹೇಳಕ್ ಹೋಗಿ ಏನೋ ತಿಳ್ಕೊಂಡು ಆ, ಹೇಳಕ್ ಹೋಗ್ಬೇಡ್ರಿ ದಯವಿಟ್ಟು. ಹೌದಾ? ಸುಮ್ಮನೆ ಆಗ್ಬಿಡ್ರಿ ಅಂತ ಹೇಳ್ತಾ ಇದ್ದಾನೆ ಅಷ್ಟೇ. ಅದೇ ಕಂಪ್ಲೇಂಟ್ ಕೊಟ್ಟರೆ ಅದು ಪಶ್ಚಿಮ ಬಂಗಾಳದಲ್ಲಿ ಐತೆ. ಪಶ್ಚಿಮ ಬಂಗಾಳದಲ್ಲಿ ಹೋ ಆ, ಪಶ್ಚಿಮ ಬಂಗಾಳದ ಅಕೌಂಟ್ ಲಾಕ್ ಆದಕ್ಕೆ ಇದು ಎಲ್ಲಿಂದ ಬಂದೈತೆ ಅಂತ ತಿಳ್ಕೊಂಡಟ್ಟಿಗೆ ಪಶ್ಚಿಮ ಬಂಗಾಳದಲ್ಲಿ ಅಕೌಂಟ್ ಇರೋದ್ರಿಂದ ಅವರು ಸ್ಟೂಡೆಂಟ್ ಅಲ್ಲಿ ಒಬ್ಬ ಪಿ ಎಸ್ ಐ ಸರ್ ಇದ್ರಂತೆ.
ಈ ಸಂದರ್ಭದಲ್ಲಿ ಜ್ಞಾನಭಾರತಿ ಬಿಡಿ ಕಾಲೇಜಿನ ಪ್ರಾಚಾರ್ಯರಾದ ಎಚ್ ಎಂ ವಿಜಯಕುಮಾರ್, ಸಹ ಪ್ರಾಧ್ಯಾಪಕರಾದ ಎನ್ ಬಸವರಾಜ್, ಕೆ ನಾಗರಾಜ್, ಜ್ಞಾನಭಾರತಿ ಕನ್ನಡ ಮಾಧ್ಯಮ ಮುಖ್ಯೋಪಾಧ್ಯಾಯರಾದ ರಾಘವೇಂದ್ರ ರೆಡ್ಡಿ, ನರ್ಸಿಂಗ್ ವಿದ್ಯಾರ್ಥಿಗಳು ಮತ್ತು ಬಿಎಡ್ ವಿದ್ಯಾರ್ಥಿಗಳು ಹಾಜರಿದ್ದರು.
ಈ ಜಂಗ್ಲಿ ರಮ್ಮಿ ಅಂತ ಒಂದು ಬರುತ್ತೆ ಗೇಮು. ಇನ್ನೊಂದು ಎ ಎ ಬಿ ಸಿ ಅಂತ ಒಂದು ಗೇಮ್ ಬರುತ್ತೆ, ಆನ್ಲೈನ್ ಗೇಮು. ಅವನ್ನ ಆಡಬೇಡ್ರಿ, ಅದರಿಂದ ಉದ್ಧಾರ ಆಗಿರೋರು ಯಾರೂ ಇಲ್ಲ ಅಂತಂದು ಭಾಳ ಜನ ಹೇಳ್ತಾರೆ. ಹಂಗೆ ಕೇಳಿ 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 ಮತ್ತೆ ಅವರೇ ಆಡಿರ್ತಾರೆ ಹೋಗಿ. ಇವ್ರು ಹೇಳ್ದಂಗೆ ಆತ್ಮಹತ್ಯೆಗಳು ಕೇಸ್ಗಳು ತುಂಬಾನೇ ಆಗಿದ್ದಾವೆ. ನಮ್ಮ ಮಾವನ್ ಮಾವನ ಅಳಿಯ ಅವನು ಹಿಂಗೆ ಜಂಗ್ಲಿ ರಮ್ಮಿ ಆಡಿ ಒಂದು ಹತ್ತು ಲಕ್ಷ ಸಾಲ ಮಾಡಿ ರೈಲ್ವೆ ಅಡಿಗೆ ತಲೆ ಕೊಟ್ಟಿದ್ದ, ಸತ್ತೋದ ಅವನು. ಇವು ಯಾರೋ ಮನೆಗೆ ಆಗಿದಾವೆ ಅನ್ನೋದಕ್ಕಿಂತ ನಾಳೆ ನಮ್ಮ ಮನೆಗೆ ಇದು ಆಗಬಾರ್ದು ಅಂತಕ್ಕಂಥ ಕಾಳಜಿ ನಮ್ಮ ನಿಮ್ಮೆಲ್ಲರಲ್ಲೂ ಬೆಳಿಬೇಕಾಗ್ತದೆ.